ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಮ್ಮ ಗುರುಗಳಾಗಿರ್ತಕ್ಕಂಥ ಸಾಕ್ಷಾತ್ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯಪ್ರಾಣದೇವರು, ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ರಾಯರ ಮಠದಲ್ಲಿ ರಾಯರ ವಿಜೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ, ಜಯತೀರ್ಥರು, ವಿಜೇಂದ್ರ ತೀರ್ಥರು, ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ, 48 ಸಾಲಿಗ್ರಾಮ, 4 ಕ್ಷೇತ್ರವಾಗಿರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ರಾಯರ ಬೃಂದಾವನದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಅದಕ್ಕೆ ಅನುಗ್ರಹ ಚಾನಲ್ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇದು. ಎಲ್ಲರೂ ನೋಡಿ ಅನುಗ್ರಹ, ರಾಯರ ಅನುಗ್ರಹ ಭಕ್ತರಿಗೆಲ್ಲ ಅನುಗ್ರಹವಾಗಬೇಕು. ಅದಕ್ಕೋಸ್ಕರವಾಗಿ ರಾಯರ ಸ್ತೋತ್ರದ ವಿಶೇಷವಾಗಿರ್ತಕ್ಕಂಥ ಅಪಣಾಚಾರ್ಯ ಮಾಡಿರ್ತಕ್ಕಂಥ ಎರಡನೇ ಸಂಚಿಕೆ, ಅದರಲ್ಲಿ ವಿಶೇಷ ನಿರಸ್ತದೋಷೋ ನಿರವರ್ಜವೇಷಃ ಪ್ರತ್ಯಕ್ಷಿಮೂಕಸ್ಪನಿದಾನಭಾಷಃ ವಿದ್ವತ್ಪರಿಜ್ಞೇ ಮಹಾವಿಶೇಷೋ ವಾಗ್ದೇವತೆ ನಿರ್ಜಿತ ಭವ್ಯಶೇಷಃ. ಈ ಶ್ಲೋಕವನ್ನು ಹೇಳಿದಾಗ ನಮಗೆ ವಾಗ್ದಾನ, ಯಾರಿಗಾನ ಒಬ್ಬರಿಗೆ ನಾವು ವಿಶೇಷ ಏನಪ್ಪ ಅಂತಂದರೆ, ಭಗವಂತನಲ್ಲಿ ಕೇಳ್ತೀರಿ ನಾವು, ಗುರುಗಳ ಹತ್ರ ಬರ್ತಾರೆ, ರಾಯರ ಹತ್ರ ಬಂದಾಗ ಎಲ್ಲರೂ ಕೇಳ್ತಾರಂತೆ ಭಗವಂತನ ಹತ್ರ, ರಾಯರ ಪೂಜೆ ಮಾಡ್ತಕ್ಕಂಥವರೆಲ್ಲ ಕೇಳ್ತಾರಂತೆ. ಏನಂತ ಕೇಳ್ತಾರೆ ಅಂತಂದರೆ, ಗುರುಗಳೇ ನೀವು ರಾಯರ ಪೂಜೆ ಮಾಡ್ತಾ ಇದ್ದೀರಾ, ರಾಯರ ಅನುಗ್ರಹ ನಿಮ್ಮಲ್ಲಿ ಜಾಸ್ತಿ ಇದೆ, ರಾಯರ ಬೃಂದಾವನ ಮಾಡ್ತೀರಾ ನೀವು, ರಾಯರ ಬೃಂದಾವನ ಮುಟ್ಟಿದಾಗ ನಮಗೆಲ್ಲ ಆಶೀರ್ವಾದ ಮಾಡಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರವಾಗಿ ವಾಗ್ದಾನ ಅಂತ ಕರೀತಾರೆ ಅದನ್ನು. ರಾಯರಲ್ಲಿ ಕೇಳಿ, ರಾಘವೇಂದ್ರ ನಿನ್ನ ಅನುಗ್ರಹ ನಮ್ಮ ಭಕ್ತರಿಗೆಲ್ಲ ಆಗಲೋ, ನೀನೇ ಅನುಗ್ರಹವನ್ನು ಮಾಡ್ತಕ್ಕಂಥವನು ಆಗೋ ಅಂತ ಹೇಳಿದಾಗ ಅದು ವಾಗ್ದಾನ ಅಂತ ಕರೀತಾರೆ. ಅದಕ್ಕೋಸ್ಕರವಾಗಿ ಆ ವಾಗ್ದಾನವನ್ನು ಯಾರೇ ಮನೆಯಲ್ಲೇ ಆಗಲಿ ರಾಯರ ಒಂದು ಸ್ಮರಣೆಯನ್ನು ಮಾಡಿ ರಾಯರ ಗುರುಗಳ ಅನುಗ್ರಹವನ್ನು ಪಡೀರಿ. ಆ ಗುರುಗಳ ಅನುಗ್ರಹದಿಂದ ಯಾವುದೇ ಒಂದು ಕೆಲಸವು ಮಾಡಬೇಕಾದ್ರೂ ಮನಃಶುದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ದಾಸರು ಹೇಳ್ತಾರೆ, ಮನಃಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು, ನಿಂತಲ್ಲಿ ಫಲವೇನು, ಕೂತಲ್ಲಿ ಫಲವೇನು, ಕಾಗಿನೆಲೆಯ ಆದಿಕೇಶವನ ನೆನೆಯದವನಿಗೆ ಅಂದಾಗ ಅಂಥ ಮಹಾನುಭಾವರಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಆ ರಾಯರ ಒಂದು ಸ್ಮರಣೆಯನ್ನು ಮಾಡಿದಾಗ, ಗುರುಗಳ ಒಂದು ಅನುಗ್ರಹವನ್ನು ಪಡೆದಾಗ ಎಲ್ಲವೂ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ. ವಾಗ್ದೇವತಾ ಸರಿದರಂ ವಿಮಲೀಕರೋತು. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಆ ಭಗವಂತನೇ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ brundavana ದಲ್ಲಿ ಮುಕೋಟಿ ದೇವತೆಗಳಿರುತ್ತೆ. ಅದರಲ್ಲೂ ವಿಶೇಷವಾಗಿ ನರಸಿಂಹದೇವರು, ಹನುಮಂತ ದೇವರು, ಗರುಡ ಶೇಷ ರುದ್ರದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. ಅದರಲ್ಲೂ ಬ್ರಹ್ಮದೇವರ ಹೆಂಡತಿಯಾಗಿರ್ತಕ್ಕಂಥ ಸರಸ್ವತಿ ದೇವಿ ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವಳಾಗ್ತಾರೆ. ಅದಕ್ಕೋಸ್ಕರವಾಗಿ ಈ ವಾಗ್ದೇವತಾ ಸರಿದರಂ ವಿಮಲೀಕರೋತು, ನಾಲಿಗೆ ಶುದ್ಧಿ ಆಗಿರ್ತಕ್ಕಂಥದ್ದು ಭಾಗ್ಯ ಇರಬೇಕು. ಈ ನಾಲಿಗೆಯಲ್ಲಿ ಏನೇನೋ ಪದಗಳೆಲ್ಲ ಬರುತ್ತೆ. ಆ ಪದ ಎಲ್ಲ ಒಳ್ಳೆ ವಿಚಾರವನ್ನು ತಗೊಂಡು, ಒಳ್ಳೆ ಭಕ್ತಿಯನ್ನು ತಗೊಂಡು ಭಗವಂತನಲ್ಲಿ ನಮಗೆ, ಯಾಕೆಂದರೆ ಈ ನಾಲಿಗೆ ಅಂತಕ್ಕಂಥದ್ದು ಯಾವ ರೀತಿ ಏನು ಬೇಕಾದ್ರೂ ಮಾಡಿಬಿಡುತ್ತಂಥದ್ದು. ಅದಕ್ಕೋಸ್ಕರವಾಗಿ ಒಂದು ಉಪ್ಪಿನಕಾಯಿ ಸಿಗುತ್ತೆ, ಉಪ್ಪಿನಕಾಯಿ ಸಿಕ್ಕಿದ್ರೆ ಏನಾಗುತ್ತೆ ನಮಗೆ ಅಂತಂದರೆ ರುಚಿ ಸಿಗುತ್ತೆ. ಹಾಗೆ ಆ ರುಚಿಯಲ್ಲ, ಯಾವ ರುಚಿ ಇರುತ್ತೆ ಆ ಭಗವಂತನ ರುಚಿ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ನಮಗೆ ವಿಶೇಷ ಅನುಗ್ರಹ ಮಾಡಪ್ಪ ಗುರುಗಳೇ, ರಾಯರೇ, ನಮಗೆ ಅನುಗ್ರಹವನ್ನು ಮಾಡು ಅಂತ ಹೇಳಿದಾಗ ಈ ಶ್ಲೋಕದಿಂದ ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರ್ತಕ್ಕಂಥದ್ದಾಗುತ್ತದೆ. ಮತ್ತು ರೋಗ ನಿರ್ವಾರಣೆ, ನಮ್ಮಲ್ಲಿ ಏನೇ ರೋಗಗಳಿದ್ದರೂ ಪರಿಹಾರ ಮಾಡ್ತಕ್ಕಂಥದ್ದು, ಸಂತಾನ ಭಾಗ್ಯ, ಇವೆಲ್ಲವನ್ನು ಬೇಕಾಗಬೇಕಾದ್ರೆ ಏನು ಮಾಡಬೇಕು ನಾವು ಅಂದಾಗ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಟುಪಾಠವಾದಿಂಧತ್ವಾ ಶರೀರೋ ಸಮಸ್ತ ದೋಷ ಅಥ್ವಾ ಸನೋ ವ್ಯಾಗ್ಗುರು ರಾಘವೇಂದ್ರ. ರಾಯರಲ್ಲಿ ಕೇಳ್ಕೊಬೇಕಂತೆ, ಭಗವಂತ, ಗುರುಗಳೇ, ರಾಯರೇ, ನಿಮ್ಮ ಅನುಗ್ರಹ ನಮಗೆ ಯಾವಾಗಲೂ ಬೇಕು. ಯಾಕೆ ಅಂತಂದರೆ ನನಗೆ ಸಂತಾನ ಭಾಗ್ಯ ಇಲ್ಲೋ, ಆ ಸಂತಾನ ಭಾಗ್ಯವನ್ನು ಕೊಡೋ ಭಗವಂತ. ಯಾಕೆ ಕೇಳಬೇಕು? ಚಿಕ್ಕ ಮಕ್ಕಳಿಗೆ ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ಮಕ್ಕಳು ಹುಟ್ಟಿದಾಗ ಯಾವ ರೀತಿ ಕಂದ ಕಳ್ಳ ಪುಟ್ಕಂದ ಅಂತಿರಲ್ಲ, ಆ ರೀತಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ಭಕ್ತಿಯಿಂದ ಮುಳುಗಬೇಕಂತೆ ನಾವು ರಾಯರ ಹತ್ರ ಹೋದಾಗ. ಆವಾಗ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಟ್ ಶುಟ್ಪಾಠವಾದಿನ್ ದತ್ವಾ ಶರೀರೋ ಸಮಸ್ತ ದೋಷ ಅಥ್ವಾಸನೋ ವ್ಯಾಗುರು ರಾಘವೇಂದ್ರ. ನಮ್ಮ ಶರೀರದಲ್ಲಿರ್ತಕ್ಕಂಥ ಯಾವುದೇ ರುಜಿನ ರೋಗಗಳಿದ್ರೂ ಪರಿಹಾರ ಮಾಡ್ತಕ್ಕಂಥವ್ರು ನಮ್ಮ ಗುರುಗಳು. ಯಾರು ಅವರು? ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳು. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷ ಅಂತೆ ಅವರು. ಯಾಕೆ ಇವೆಲ್ಲ ನಮಗೆ ಅನುಗ್ರಹ ಮಾಡ್ತಾರೆ ಅಂತೇಳಿದ್ರೆ, ಅವರು ಪ್ರಹ್ಲಾದರಾಜರಾದಾಗ ಸಾಕ್ಷಾತ್ ನರಸಿಂಹದೇವರೇ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾದರು. ಆ ಪ್ರಹ್ಲಾದರಾಜರಾದಾಗ ಅನುಗ್ರಹ ಮಾಡಬೇಕಾದ್ರೆ ಹೇಗೆ ಅವರು ಅನುಗ್ರಹವನ್ನು ಮಾಡಿದ್ರು? ಯಾಕೆಂದರೆ ಎಷ್ಟು ಕಷ್ಟ ಬಿದ್ದರು ಅವರು. ಆ ಹಿರಣ್ಯಕಶಿಪು ತೊಗೊಂಡೋಗಿ ನೀರಿನಿಂದ ಇದು ಒಂದು ಯಾವುದೋ ಒಂದು ದೊಡ್ಡ ಒಂದು ಇದಿರುತ್ತಂತೆ ಬಾಂಡ್ಲಿ. ಆ ಬಾಂಡ್ಲಿಯಲ್ಲಿ ವಿಶೇಷವಾಗಿ ಎಣ್ಣೆಯನ್ನು ಹಾಕಿ ಆ ಎಣ್ಣೆಯಲ್ಲಿ ಕೂಡಿಸಿದಂತೆ ಭಗವಂತ. ಎಂಥ ಮಹಾ ನೋಡಿ, ಎಂಥವನವನು, ಕಳಿಸಿ ಕರ್ಕೊಂಡೋಗ್ರಿ ಇವನ್ನ ಹಾಕ್ರಿ ಅಂದ್ರಂತೆ. ಮೇಲ್ಗಡೆಯಿಂದ ತೊಗೊಂಡೋಗಿ ಆ ಬೆಟ್ಟದ ಮೇಲಿಂದ ನೂಕಿದ್ರಂತೆ. ವಿದ್ಯಾ ಹೇಳಬೇಕಾದ್ರೆ ಗುರುಗಳ ಹತ್ರ ಹೋದಾಗ ನಾರಾಯಣ ನಾರಾಯಣ ಅನ್ನೋನಂತೆ. ಅಂದರೆ ಎಂಥ ಮಹಾನುಭಾವರು ಅವರು, ಪ್ರಹ್ಲಾದ ರಾಜರು ಅಲ್ವಾ? ಅಂಥ ಮಹಾನುಭಾವರು ನಮ್ಮ ಭಗವಂತನ ಒಂದು ಸ್ಮರಣೆ, ನರಸಿಂಹದೇವರ ಒಂದು ಸ್ಮರಣೆ, ನಾರಾಯಣ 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 ಅಂತಕ್ಕಂಥ ಸ್ಮರಣೆಯಿಂದ ಅವರಿಗೆ ಎಷ್ಟು ಅನುಗ್ರಹವಾಯಿತೋ ಅದೇ ರೀತಿಯಾಗಿ ನಿಮಗೂ ಅಷ್ಟೇ ಈ ಸ್ತೋತ್ರದಿಂದ ಯಾವುದೇ ಒಂದು ರುಜಿನ ರೋಗಗಳಿದ್ರೂ, ಯಾವುದೇ ಒಂದು ಕಾಯಿಲೆಗಳಿದ್ರೂ, ರೋಗ ರುಜಿನಗಳಿದ್ರೂ ಇಂಥವೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಕ್ಪಾಶುಟವಾಟವಾದಿನ್ ದೆತ್ವಾ. ದೆತ್ವಾ ಅಂತಕ್ಕಂಥದ್ದು ಹೇಗಿರುತ್ತೆ ಅಂತಂದರೆ, ನನ್ನ ಶರೀರದಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಯಾರು? ನಮ್ಮ ಗುರುಗಳು. ಯಾರು ನಮ್ಮ ಗುರುಗಳು? ಸಾಕ್ಷಾತ್ ಗುರುಗಳು, ಕಾಮಧೇನು ಕಲ್ಪವೃಕ್ಷ ಆಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ನಮ್ಮನ್ನೆಲ್ಲ ಉದ್ಧಾರ ಮಾಡಿ, ನಿಮ್ಮ ಹತ್ರ ನಾವು ಬಂದಿದ್ದೀರಿ, ನೀವೆಲ್ಲನೂ ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ಬೇಕು ನಮ್ಮನ್ನು ಅಂತ ಕೇಳಿದಾಗ, ಆ ದತ್ವಾ ಶರೀರೋ ಸಮಸ್ತ ದೋಷ ಅಥ್ವಾಸನೋ ವ್ಯಾಗ್ ಗುರು ರಾಘವೇಂದ್ರ. ನಮ್ಮ ಶರೀರ ಇರ್ತಕ್ಕಂಥ ಎಲ್ಲ ದೋಷಗಳನ್ನು ರಾಘವೇಂದ್ರ ಸ್ವಾಮಿಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ ಎಲ್ಲಿ ಎಲ್ಲಿ ರಾಯರ ಮಠಗಳಿದೆ ಆ ಮಠಕ್ಕೆಲ್ಲ ಹೋಗಿ ನಮಸ್ಕಾರವನ್ನು ಮಾಡಿ. ಸಾಕ್ಷಾತ್ mantralaya ದಲ್ಲಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿದ್ದಾರೆ, ಅಲ್ಲಿ ಕೂತ್ಕೊಂಡಿದ್ದಾರೆ ಅವರು. ಅದಕ್ಕೋಸ್ಕರವಾಗಿ ಎಲ್ಲಿ ರಾಯರಿಗೆ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿ, ರಾಯರ ಹತ್ರ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟ ಬುದ್ಧಿಗಳನ್ನೆಲ್ಲ ತಗೊಂಡು ಒಳ್ಳೆ ಜ್ಞಾನವನ್ನು ಕೊಡಪ್ಪ ಅಂತ ಹೇಳಿದಾಗ ಅವರು ಜ್ಞಾನ ಸಂಪತ್ತನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ನಮ್ಮ ರಾಯರ ಹತ್ರ ಹೋಗಿ ಆ ರಾಯರ ಒಂದು ಸ್ಮರಣೆಯನ್ನು ಮಾಡಿ, ಗುರುಗಳ ಒಂದು ಸ್ಮರಣೆಯನ್ನು ಮಾಡಿದಾಗ ಯಾವುದೇ ಒಂದು ಕಷ್ಟಗಳು, ರೋಗ ರುಜಿನಗಳು ಏನೂ ಬರುವುದಿಲ್ಲ. ಅದಕ್ಕೋಸ್ಕರವಾಗಿ ಈ ಸ್ತೋತ್ರದಿಂದ ರೋಗ ನಿವಾರಣೆಯೂ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಈ ಸ್ತೋತ್ರವನ್ನು ಹೇಳ್ಕೊಂಡಾಗ ಪ್ರತಿದಿನ ಇದೇ ಇಷ್ಟೇ ಶ್ಲೋಕವನ್ನು ಹೇಳ್ಕೊಂಡಿದ್ದಾಗ ಸಂತಾನ ಭಾಗ್ಯನೂ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಈ ಶ್ಲೋಕದಿಂದ ಆ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಮ್ಮ ರಾಘವೇಂದ್ರ ಸ್ವಾಮಿಗಳು ರಾಯರ ಭಕ್ತರಿಗೆಲ್ಲ ವಿಶೇಷವಾಗಿ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ, ಆ ಗುರುಗಳ ಸೇವೆಯನ್ನು ಯಾರು ಮಾಡ್ತಾಯಿದ್ದೀರಾ ಆ ಸೇವೆಯಿಂದ ವಿಶೇಷವಾಗಿ ಸಂತಾನ ಭಾಗ್ಯ ಆಗುತ್ತೆ, ಆರೋಗ್ಯದ ಸಮಸ್ಯೆ ಏನೇ ಇದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಇಂತಹ ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವಹೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳು ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಮ್ಮ ಅನುಗ್ರಹ ಚಾನಲ್ ವಿಶೇಷವಾಗಿ ಎಲ್ಲರಿಗೂ Rayaru ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಎಲ್ಲರೂ ಈ ಅನುಗ್ರಹ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುರುಗಳೆಲ್ಲರಿಗೂ ಅನುಗ್ರಹ ಮಾಡಲಿ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ ಮತ್ತು ನವನರಸಿಂಹ ಇರ್ತಕ್ಕಂಥ ಸನ್ನಿಧಾನ, ಹನುಮಂತ ದೇವರು ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನ, ರಾಯರ ಇರ್ತಕ್ಕಂಥ ಸನ್ನಿಧಾನದಲ್ಲಿ ಎಲ್ಲರೂ ಬನ್ನಿ. ಎಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ. ಏನೇ ಕಷ್ಟಗಳಿದ್ದರೂ ಭಗವಂತನಲ್ಲಿ ಕೇಳಿ, ಏನೇ ಕಷ್ಟ ಇದ್ದು ಭಗವಂತ ವಿಶೇಷ ಅನುಗ್ರಹ ಮಾಡ್ತಾನೆ. ಏನೇ ಆಗದು ಎಲ್ಲರಿಗೂ ಆರೋಗ್ಯವನ್ನು ಕೊಡಲಿ, ಭಾಗ್ಯವನ್ನು ಕೊಡಲಿ, ಧನ ಧಾನ್ಯಗಳನ್ನು ಕೊಡಲಿ. ಮತ್ತು ವಿಶೇಷವಾಗಿ ಯಾರಿಗೆ ಏನೇನು ತೊಂದರೆಗಳಿದೆಯೋ ಆ ತೊಂದರೆ ಎಲ್ಲ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜೀರವೇತ್. ಇಂತಹ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ನಮ್ಮಲ್ಲಿ ಏನೇ ಒಂದು ಕಿಂಚಿತ್ ಲೋಪ ದೋಷಗಳಿದ್ರೂ ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ಯಾವ ರೀತಿ ತಗೊಂಡು ನೀರನ್ನು ಹೇಗೆ ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳೆಲ್ಲ ಬಿಟ್ಟು ಒಳ್ಳೆಯ ಜ್ಞಾನ ಒಳ್ಳೆಯ ಸಂಪತ್ತನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.